ಡೈಮಂಡ್ ರಿಂಗ್ ತಗೊಳ್ಬೇಕಂತ ಮೂರ್ ದಿನದಿಂದ ದುಡ್ಡು ಕೇಳ್ತಾ ಇದ್ದೀನಿ.
ನನ್ನ ಹತ್ರ ದುಡ್ಡಿಲ್ಲ ಅಂತ ಮೂರು ದಿನದಿಂದ ಹೇಳ್ತಿದ್ದೀನಲ್ಲ.
ಹಾಗಾದ್ರೆ ಎರಡ್ ಸಾವಿರದ ಮೂರರಲ್ಲಿ ನಡೆದಿದೆ, ಮತ್ತೆ ರಿಪೀಟ್ ಆಗೋ ತರ ಇದೆ.
ಈ ಥರ ಎಲ್ಲ ಹೇಳಿದ್ರೆ ನಾನು ಎದ್ರುಕೋತೀನಿ ಅನ್ಕೊಂಡ?
ಸರಿ, ನಿಮ್ಮಿಷ್ಟ.
ಎರಡು ಸಾವಿರದ ಮೂರರಲ್ಲಿ ನಡೆದಿದ್ದು ಮತ್ತೆ ರಿಪೀಟ್ ಆಗುತ್ತಾ? ಹಾಗಾದ್ರೆ ಏನಾಗಿರ್ಬೋದು? ಮೊದಲೇ ತಿಕ್ಕಲ್ ಥರ ಆಡ್ತಾಳೆ, ಹೇಳೋಕ್ಕಾಗಲ್ಲ, ಏನು ಬೇಕಾದ್ ಮಾಡ್ಬೋದು. ಅವ್ಳು ಕೇಳಿದಷ್ಟು ದುಡ್ಡು ಕೊಟ್ಬಿಡು ತಗೋ. ಇತ್ತೋಗಿ ಎ ಟಿ ಎಮ್ ಕಾರ್ಡ್. ಇಷ್ಟಕ್ಕೂ ಎರಡು ಸಾವಿರದ ಮೂರರಲ್ಲಿ ಏನಾಗಿತ್ತು?
ಎರಡ್ ಸಾವಿರದ ಮೂರಲ್ಲಿ ಡ್ಯಾಡಿನ ದುಡ್ಡು ಕೇಳಿದೆ, ಡ್ಯಾಡಿನೂ ನಿಮ್ ಥರನೇ ಕೊಡಲ್ಲ ಅಂತು.
ಆಮೇಲೆ?
ಮೂರ್ ದಿನ ಇದೇ ತರ ಕೇಳಿದೆ, ಆದ್ರೂ ಕೊಡಲ್ಲ ಅಂತು.
ಮತ್ತೇನಾಯ್ತು?
ಬೇಡ ರೀ, ನಾನು ಹೇಳೋ ವಿಷಯ ಕೇಳಿ ನಿಮಗೆ ಶಾಕ್ ಆಗ್ಬೋದು.
ಹೇಳು ಜೆ, ಏನಾಗಲ್ಲ, ಸ್ಟ್ರಾಂಗ್ ಇದ್ದೀನಿ ನಾನು.
ಎಷ್ಟು ಕೇಳಿದ್ರು ಡ್ಯಾಡಿ ದುಡ್ಡು ಕೊಡ್ಲಿಲ್ಲ. ಕೊನೆಗೆ ಬೇಜಾರಾಗಿ ಕೇಳೋದೇ ಬಿಟ್ಬಿಟ್ಟೆ.